ನಿಮ್ಮ ಕೈಯಲ್ಲಿರುವ ಈ ಫೋನ್ ನಿಜವಾಗಿಯೂ ನಿಮ್ಮ ಜೀವನವನ್ನು ಆಳುತ್ತಿದೆಯೇ? ಕೇವಲ 2 ನಿಮಿಷ ನಿಮ್ಮ ಜೀವನವನ್ನು ಬದಲಾಯಿಸಬಹುದಾದ ಒಂದು ಸತ್ಯವನ್ನು ಇಂದು ತಿಳಿದುಕೊಳ್ಳೋಣ. ನಾವು ಯಾಕೆ ಇಷ್ಟೊಂದು ಫೋನ್ಗೆ ಅಡಿಕ್ಟ್ ಆಗ್ತೀವಿ, ಯಾಕೆ ದಿನಕ್ಕೆ ನೂರಾರು ಬಾರಿ ಫೋನ್ ಮುಟ್ಟುತ್ತೇವೋ ನಮಗೇ ಗೊತ್ತಾಗಲ್ಲ. ಆದರೆ ಇದು ನಿಮ್ಮ ತಪ್ಪು ಅಲ್ಲ, ಇದು ನಿಮ್ಮ ಮೆದುಳಿನ ಮೇಲೆ ಜಾಗರೂಕತೆಯಿಂದ ಹೆಣೆದ ಒಂದು ಬಲೆಯಾಗಿದೆ. ಪ್ರತಿ ಸಲ ಒಂದು ರೀಲ್ ನೋಡಿದಾಗ, ಒಂದು ಮೆಸೇಜ್ ಬಂದಾಗ, ಒಂದು ಲೈಕ್ ಬಂದಾಗ ನಿಮ್ಮ ಮೆದುಳು ಡೋಪಮೈನ್ ಎನ್ನುವ ಒಂದು ಹಾರ್ಮೋನ್ ಬಿಡುಗಡೆ ಮಾಡುತ್ತದೆ. ನಿಮ್ಮ ಮೆದುಳಿಗೆ ಅದೇ ಡೋಪಮೈನ್ ಪುನಃ ಪುನಃ ಬೇಕು. ಅದಕ್ಕಾಗಿಯೇ ನಾವು ಕೇವಲ ಒಂದು ರೀಲ್ ಅಂತ ನೋಡಲು ಹೋದರೆ ಗಂಟೆಗಟ್ಟಲೆ ಸಮಯ ಕಳೆದು ಹೋಗುವುದೇ ನಮಗೆ ತಿಳಿಯುವುದಿಲ್ಲ. ಆ್ಯಪ್ಸ್, ನೋಟಿಫಿಕೇಶನ್ಗಳು, ಅಂತ್ಯವಿಲ್ಲದ ರೀಲ್ಸ್ ಇವೆಲ್ಲದರ ಒಂದೇ ಗುರಿ, ನಮ್ಮ ಗಮನವನ್ನು ಸೆಳೆಯುವುದು. ಪ್ರತಿ ನೋಟಿಫಿಕೇಶನ್ ಇಲ್ಲಿ ನೋಡು, ಬೇರೆಲ್ಲೂ ಹೋಗಬೇಡ ಎಂಬಂತೆ ನಮ್ಮ ಗಮನವನ್ನು ಸೆಳೆಯುತ್ತವೆ. ನಿಮ್ಮಲ್ಲಿ ಈ ಲಕ್ಷಣಗಳನ್ನು ಕಾಣುತ್ತಿದ್ದೀರಾ? ಪ್ರತಿ 5 ನಿಮಿಷಕ್ಕೊಮ್ಮೆ ಕಾರಣವಿಲ್ಲದೆ ಫೋನ್ ನೋಡುವುದು, ರೀಲ್ಸ್ ನೋಡುತ್ತಾ ಸಮಯವನ್ನೇ ಮರೆತುಬಿಡುವುದು, ಫೋನ್ ಪಕ್ಕದಲ್ಲಿ ಇಲ್ಲದಿದ್ದಾಗ ಏನೋ ಕಳೆದುಕೊಂಡಂತೆ ಆಡುವುದು, ಓದುವಾಗ, ಕೆಲಸ ಮಾಡುವಾಗ ಏಕಾಗ್ರತೆ ಸಿಗದಿರುವುದು ಮತ್ತು ಬೆಳಗ್ಗೆ ಎದ್ದು ಕಣ್ಣು ತೆರೆದ ತಕ್ಷಣ ಫೋನ್ ಹುಡುಕುವುದು. ಈ ಮೇಲೆ ಹೇಳಿರುವ ಲಕ್ಷಣಗಳು ನಿಮ್ಮಲ್ಲಿ ಇವೆಯಾ? ನೀವು ಒಬ್ಬರೇ ಅಲ್ಲ, ಲಕ್ಷಾಂತರ ಜನರು ಇದೇ ಸುಳಿಯಲ್ಲಿ ಸಿಲುಕಿಕೊಂಡಿದ್ದಾರೆ. ಫೋನ್ ನಿಮ್ಮ ಕೈಯಲ್ಲಿ ಇರಬೇಕು, ಆದರೆ ನಿಮ್ಮ ಜೀವನದ ರಿಮೋಟ್ ಕಂಟ್ರೋಲ್ ಅನ್ನು ಫೋನ್ ಕೈಗೆ ಕೊಡಬಾರದು. ಪರದೆಯ ಬೆಳಕು ತಾತ್ಕಾಲಿಕ, ಆದರೆ ನಿಮ್ಮ ಜೀವನದ ಅನುಭವಗಳ ಬೆಳಕು ಶಾಶ್ವತ. ಇಂದು ನೀವು ತಿಳಿದುಕೊಂಡಿದ್ದು ಈ ಚಟ ಹೇಗೆ ಶುರುವಾಗುತ್ತದೆ ಎಂದು. ಆದರೆ ನಮ್ಮ ಮುಂದಿನ ವಿಡಿಯೋದಲ್ಲಿ ಈ ಫೋನ್ ಅಡಿಕ್ಷನ್ ನಮ್ಮ ಜೀವನದ ಮೇಲೆ ಹೇಗೆ ದಾಳಿ ಮಾಡುತ್ತದೆ ಎಂದು ನಿಜವಾದ ಉದಾಹರಣೆಗಳೊಂದಿಗೆ ನೋಡೋಣ. ನೆನಪಿಡಿ, ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ, ಫೋನ್ನ ಕೈಯಲ್ಲಲ್ಲ.